ನಮಸ್ಕಾರ, PV news PEOPLE'S VOICE ಚಾನೆಲ್ಗೆ ಸ್ವಾಗತ. ಗ್ರಾಮಸ್ಥರೊಂದಿಗೆ ಶಾಸಕ ಅಧಿಕಾರಿಗಳ ಸಮ್ಮುಖದಲ್ಲೇ ಸಮಸ್ಯೆಗಳಿಗೆ ಪರಿಹಾರ. ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ರವರು ನಮ್ಮೂರಿಗೆ ನಮ್ಮ ಶಾಸಕ ಎನ್ನುವ ವಿನೂತನ ಅಭಿಯಾನದ ಮೂಲಕ ಗ್ರಾಮಸ್ಥರ ಕಷ್ಟ ಆಲಿಸಲು ಮುಂದಾಗಿದ್ದಾರೆ. ಸಾರ್ವಜನಿಕರಿಂದ ಬರುವ ದೂರುಗಳಿಗೆ ಸಂಬಂಧಪಟ್ಟ ಇಲಾಖೆಗಳ ಅಧಿಕಾರಿಗಳ ಸಮ್ಮುಖದಲ್ಲೇ ಸಮಸ್ಯೆಗಳಿಗೆ ಕಾಲಮಿತಿಯೊಳಗೆ ಇತ್ಯರ್ಥಪಡಿಸುವ ವಿನೂತನ ಕಾರ್ಯಕ್ರಮ ಇಂದು ಶುಕ್ರವಾರ ಮಂಚೇನಹಳ್ಳಿ ತಾಲೂಕಿನ ಶ್ಯಾಂಪುರ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ರಾಗಿಮಾಲಕಹಳ್ಳಿ, ಕಾಮರೆಡ್ಡಹಳ್ಳಿ, ಬಿಕ್ಕಲಹಳ್ಳಿ, ಅಲಾಸ್ತಿಮ್ಮನಹಳ್ಳಿ, ಬುಡಗತಿಮ್ಮನಹಳ್ಳಿ ಗ್ರಾಮಗಳಿಗೆ ಭೇಟಿ ನೀಡಿದಾಗ ಗ್ರಾಮ ಜನರು ಶಾಸಕ ಪ್ರದೀಪ್ ಈಶ್ವರ್ ಅವರನ್ನು ಹೂಮಾಲೆ ಹಾಗೂ ಪಟಾಕಿ ಸಿಡಿಸುವ ಮೂಲಕ ಅದ್ದೂರಿಯಾಗಿ ಸ್ವಾಗತಿಸಿದರು. ಶಾಸಕರು ಗ್ರಾಮಸ್ಥರ ಅಹವಾಲುಗಳನ್ನು ಸ್ವೀಕರಿಸಿ ಹಳ್ಳಿಗಳಲ್ಲಿ ಅಕ್ಕಪಕ್ಕದ ಮನೆಗಳ ಮುಂದೆ ರಸ್ತೆ ಕಿರಿದಾಗಿದ್ದರೆ ಪ್ರತಿದಿನ ಗಲಾಟೆಗಳು ಸರ್ವೇ ಸಾಮಾನ್ಯ ಆಗಿರುತ್ತವೆ. ಅಂತಹ ಸಮಸ್ಯೆಯೇ ಹಾಗೂ ಪಕ್ಕದ ಹಳ್ಳಿಗೆ ರಸ್ತೆ, ನಕಾಶೆ ದಾರಿ, ಶಾಲಾ ಮಕ್ಕಳಿಗೆ ಬಸ್, ಸಿಸಿ ರಸ್ತೆ ಮತ್ತು ಚರಂಡಿ ಕಾಮಗಾರಿ ಗ್ರಾಮಸ್ಥರಿಂದ ಗ್ರಾಮ ಪಂಚಾಯಿತಿಯಲ್ಲಿ ಶಾಸಕರ ಗಮನಕ್ಕೆ ತಂದಾಗ ಕೂಡಲೇ ಜನರ ಸಮಸ್ಯೆಗಳಿಗೆ ಸ್ಪಂದಿಸಿ ಸ್ಥಳದಲ್ಲಿಯೇ ಪರಿಹಾರ ಮಾಡಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ದೀಪ್ತಿ, ಆರ್ಐ ಮಂಜುಳಾ, ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಸ್ಥಳೀಯ ಮುಖಂಡರು, ಗ್ರಾಮಸ್ಥರು ಹಾಜರಿದ್ದರು.
58,000 ಕೋಟಿ, ಮನೆಗೆ 2-2 ಸಾವಿರ ಅಂದ್ರೆ ಯೋಚನೆ ಮಾಡಿ. ಅಕ್ಕಿ ಬಸ್ಸಲ್ಲಿ ಫ್ರೀ. ಬಿಜೆಪಿ ಅವ್ರ ಹತ್ರ, ಜೆಡಿಎಸ್ ಅವ್ರ ಹತ್ರ ನಾವು ಬೈಸ್ಕೊಂಡು ಬೈಸ್ಕೊಂಡು ಗ್ಯಾರಂಟಿಗಳು ಕೊಡ್ತಿದೀವಿ. ಈಗ ಅನುದಾನ ನಿಮ್ದೇನೇ ಕಷ್ಟ ಸುಖ, ಮೊದಲನೇದು ಗೃಹಲಕ್ಷ್ಮಿಯಲ್ಲಿ 2-2 ಸಾವಿರ ಬರ್ತಿದ್ಯಾ? ಇದಕ್ಕೆ ನೀವು thanks ಹೇಳ್ಬೇಕಾಗಿರೋದು ನಮ್ಮ ಸಿದ್ದರಾಮಣ್ಣನಿಗೆ. ಇವತ್ತು ಒಬ್ಬ ಅಹಿಂದಾದ ನಾವು ಅಣ್ಣ, ಒಬ್ರು ಯಾರಾದ್ರೂ ಕ್ಲೀನ್ ಆಗಿ ಹೇಳಿ. ಅಣ್ಣ, ರಾಧಾ. ಅಣ್ಣ, ಬಾ. ಅಣ್ಣ, ನೀಟಾಗಿ ಒಬ್ಬೊಬ್ರು ಹೇಳಿ. ಅಣ್ಣ, ಬಾಣ. ಯಾಕೆ ಪ್ರಾಬ್ಲಮ್ ಏನಾಗಿದೆ ಅದು?
ಏನಾಗಿದೆ ಅಂದರೆ, ಇದು ಗೌರಿಬಿದನೂರು ಗಡಿ ಸರ್. ನಮ್ಮದು ಗೌರಿಬಿದನೂರು ತಾಲೂಕು ಹೊಸಹಳ್ಳಿಯಿಂದ ಇದು ಚಿಕ್ಕಬಳ್ಳಾಪುರ, ಬಾಲ್ಕುಂಟಳ್ಳಿ ಬಂದು ಚಿಕ್ಕಬಳ್ಳಾಪುರ ತಾಲೂಕು. ಬಾಲ್ಕುಂಟಳ್ಳಿಯಿಂದ ಗಡಿಗೆ ಬಂದಿದೆ ನಕಾಶೆ ಇಲ್ಲಿ ನಿಂತಿದೆ. ನಮ್ಮದು ಬಿಕ್ಲಹಳ್ಳಿಯಿಂದ ಈ ಗಡಿ.
ಯಾವತ್ತು ಮಾಡ್ತೀವಿ? ಊರವ್ರ ಮುಂದೆನೆ ಅದೊಂದು ಸರ್ವೆ ಮಾಡ್ತೀವಿ. ಯಾವಾಗ ಮಾಡ್ಬೋದು? ಜನವರಿ 2ನೇ ವಾರದಲ್ಲಿ ಮಾಡ್ತಾರಣ್ಣ. ಈಗ ಸರ್ವೆ ಮಾಡಿದ್ಮೇಲೆ ಪರಿಹಾರ ಏನಣ್ಣ ಸರ್ ಅದಕ್ಕೆ?
ಪರಿಹಾರ ಅಂದ್ರು ಅದೇ ಸರ್, ಡಾಕ್ಯುಮೆಂಟ್ ಅಲ್ಲಿ ಇದ್ರೆ ಬಿಡಿಸ್ಬೋದು. ಅದಕ್ಕೆ ಅದು ಕೇಸು ವಜಾ ಆಯ್ತು ಹೈಕೋರ್ಟ್.
ಇವಾಗ ಇದನ್ನೇನಿದೆಯೋ ನಮ್ಮ ತಾಲೂಕು ಆಫೀಸಿಂದನೂ ಒತ್ತುವರಿ ತೆರವು ಮಾಡಿ, ಇವಾಗ ಪ್ರೆಸೆಂಟ್ ನಗಾಸ್ಕಂಡ್ ದಾರಿ ಇತ್ತಲ್ಲ ಬೂಡಳ್ಳಿ ಇದರಲ್ಲಿ, ಇದು ಒತ್ತುವರಿ ತೆರವಾಗಿದೆ. ಅಲ್ಲಿಂದ ಕನೆಕ್ಟಿವಿಟಿ ಪ್ರಾಬ್ಲಮ್ ಅಂದರೆ ಅದು ಟೆಕ್ನಿಕಲ್ ಪ್ರಾಬ್ಲಮ್ ಇವ್ರು ಹೇಳೋ ಪ್ರಕಾರ.
ಮಾಡ್ಬೋದಾ ಮೇಡಮ್? ಏನ್ ಮೇಡಮ್ ಪ್ರೊಸೀಜರ್? ಈಸ್ಮೆಂಟ್ ಹಾಕಿ ಎಷ್ಟು ದಿನ ಆಗ್ಬೋದು ಏನಾದ್ರು?
ಅದೇ ಎಲ್ಲ ಎಷ್ಟು ದಿವಸ ಗೊತ್ತಿಲ್ಲ ಸರ್. ಅವರೆಲ್ಲ ಒಂದು ಅರ್ಜಿ ಕೊಟ್ಟು ಹಿಂಗೆ ಮನವಿ ಮಾಡಿಕೊಟ್ರೆ ನಮಗೆ ದಾರಿ ಇಲ್ಲ ಅಂತ ಸ್ವಲ್ಪ ಅಕ್ವಿಸಿಷನ್
ಈಗ ಒಂದು ಕೆಲಸ ಮಾಡ್ತೀನಿ ಮೇಡಮ್, ಇದು ಮಂಜಣ್ಣ ಒಂದು ಅರ್ಜಿ ತಹಸೀಲ್ದಾರ್ ಮೇಡಮ್ ಅಡ್ರೆಸ್ ಮಾಡಿ, ಈ ಊರಿಗೆ ರಸ್ತೆ ಇಲ್ಲ ಅಂತ 4 ಲೈನ್ ಬರೀರಿ, ಈ
ಅಕ್ವೈಸೇಷನ್
ಥ್ರೂ ಈಸ್ಮೆಂಟ್ ಆಕ್ಟ್ ಅಂತ
ಊರವ್ರ ಹತ್ರ ಸೈನ್ ಹಾಕ್ಸ್ಬಿಡ್ತೀನಿ ಇಲ್ಲೇ ಮೇಡಮ್. ಹಾಕ್ಸಿ ನಾನು ಇಲ್ಲೇ ನಿಮ್ಗೆ ಲೆಟರ್ ಕೊಟ್ಬಿಡ್ತೀನಿ.
ಲಿಂಗಡೆಲ್ಲ ಲಿಂಗರಾಜ ಅರ್ಜಿಗಳು
ಸರ್. ಅದು ಒಂದ್ ಪ್ರಾಬ್ಲಮ್ ಅಲ್ಲಿ ಜಮೀನ್ ಪ್ರೈವೇಟ್ ಅವ್ರು ಇರ್ತಾರೆ ಸರ್, ಅವರು ಮನ್ಸ್ ಮಾಡಿ ಕೊಡ್ಬೇಕು ಸರ್. ಅವ್ರು ಕೊಡಕ್ ಅದೊಂದು ಪ್ರಾಬ್ಲಮ್ ಸರ್.
ಈಗ ಅಣ್ಣ ಅಲ್ಲಿ ಪ್ರೈವೇಟ್ ಲ್ಯಾಂಡ್ ಇದೆಯಣ್ಣ, ಈಗ ಅವ್ರೇನು ಕೊಡಕ್ಕೆ ಏನಾದ್ರು ಮನ್ಸು ಮಾಡ್ತಿದಾರಣ್ಣ?
ಇಲ್ಲ
ಕೇಸ್ ಹಾಕೊಂಡಿದ್ದು ಕೇಸ್ ಅಲ್ಲ.
ಇದು
ನಿಮಗ್ ಗೊತ್ತಿದ್ದಂಗೆ ಏನನ್ನ ಅವಕಾಶ ಇದೆಯಾ ದಾರಿ?
ಪರ್ಸನಲ್ ಆಗಿ ತಗೊಳ್ಳಿ ಮೇಡಮ್. ಜನವರಿ 10 ಅದು ಕ್ಲಿಯರ್ ಆಗ್ಬೇಕು
ಸರ್, ಈಗ ಬೂಲಹಳ್ಳಿ ಸರ್ವೆ ನಂಬರ್ ಅಲ್ಲಿ ನಮ್ಮ ಸರ್ವೆ ನಂಬರ್ ಎಕ್ಸಾಕ್ಟ್ ಏನಾದ್ರು ಇದೆ ಅಂತಂದು ಯಾರೋ ಹೇಳಿದ್ರು.
ಮೇಡಮ್. ಬುಯ್ಲಳ್ಳಿ ಸರ್ವೆ ನಂಬರ್ ಅಲ್ಲಿ ಇದೆಯಂತೆ, ಅಲ್ಲಿ ಏನಾದ್ರು ಅಲರ್ಟ್ ಮಾಡೋಣ ನೋಡಿ.
ಅಲ್ಲೇ ಮಾಡ್ತಾರೆ.
ಎಷ್ಟಿದೆ ಮೇಡಮ್?
ಸರ್ಕಾರಿ ಅಲ್ಲ.
ಸುಮ್ಮನೆ ಅದು ರಿಫ್ಲೆಕ್ಟ್ ಆಗುತ್ತೆ. ಬೇರೆಯವ್ರನ್ನ ಕರೆಸ್ತೀನಿ. ಅಲ್ಲ ಈಗ ಜನ ಈಗ 5-6 ಜನ
ಅಲ್ಲ, ಅವ್ರು ಏನಾಗಿದೆ ಹಳೆ
ಸಾಹೇಬ್ರು ಈಗ ನಾನು ಹೇಳಿದೆ ಅವ್ರಿಗೆ, ಸಾಹೇಬ್ರಿಗೆ ನಾನು ಮಾಡೋ ಎಲ್ಲ ಈಗ ಮುಖ್ಯಮಂತ್ರಿಗಳಿಗೆ ನಾವು ಏನಾದ್ರು ಅಪ್ಡೇಟ್ ಮಾಡ್ತೀವಿ ಸರ್, ನಾನು ಹಿಂಗೆ ಹಳ್ಳಿಗಳಿಗೆ ಹೋಗ್ತಾ ಇದ್ದೀವಿ ಕಾರ್ಯಕ್ರಮ, ಅದ್ರ ವಿವರಣೆ ತಗೊಂಡ್ರು ಅವ್ರಿಗೆ ಇಷ್ಟ ಆಗಿ ಅವರು ಟ್ವೀಟ್ ಮಾಡಿದ್ದಾರೆ. ಅವ್ರು ನಮ್ಮ ಬಗ್ಗೆ 4 ಪದ ಬರೆದ್ರೆ ನಮ್ಮ ಸೌಭಾಗ್ಯ. ಅವ್ರಿಗೆ ಫೇಸ್ಬುಕ್ಕಲ್ಲೆಲ್ಲ ಬರ್ಕೊಂಡಿದ್ದಾರೆ, ಭಾಳ ಖುಷಿ ಆಯ್ತು, ನನ್ನ ಅದೃಷ್ಟ. ಮತ್ತೆ ಅವರು ಹಳ್ಳಿಗಳ ಅಭಿವೃದ್ಧಿಗೆ ನನ್ಗೆ ಏನೇ ಬೇಕು ಅಂದ್ರು, ಈಗ ಒಂದು ಕೆಲವು ಹಳ್ಳಿಗಳಿಗೆ ಇಮ್ಮಿಡಿಯೇಟ್ ಆಗಿ ಇವಾಗ ಅಲ್ಲಿಂದ ಪರಮಾತ್ಮಹಳ್ಳಿಯಿಂದ ಇಲ್ಲಿಗೆ ಬರುವಾಗ ಮಧ್ಯದಲ್ಲಿ 7 ಮನೆ, 7 ಮನೆ 2 ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಇದೆ. 7 ಮನೆಗೂ 24 ಅವರ್ ಕರೆಂಟ್ ಇಲ್ಲ, ಲೈಟಿಂಗ್ಸ್ ಇಲ್ಲ. ಈಗ ಆ 7 ಮನೆಗೆ ಕನೆಕ್ಟಿವಿಟಿಗೆ ಏನಿಲ್ಲ ಅಂದ್ರೆ 20 ಲಕ್ಷ ಅನುದಾನ ಬೇಕು. ಮತ್ತೆ ಮರಿಮಾಕ್ಲಹಳ್ಳಿಯಲ್ಲಿ ಅಂಬೇಡ್ಕರ್ ಭವನಕ್ಕೆ 20 ಲಕ್ಷ ಬೇಕು. ಈಗ ಇಮಿಡಿಯೇಟ್ ಅನುದಾನ 40-50 ಲಕ್ಷ. ನಾನು ಅಲ್ಲಿ ಬರುವಾಗಲೇ ಕಾರಲ್ಲಿ ಸ್ಪೆಷಲ್ ಆಫೀಸರ್ಸ್ ಅಲ್ಲಿ ಟೆಕ್ಸ್ಟ್ ಮಾಡಿದ್ದೀನಿ, ಸರ್ ಇದು ಅರ್ಜೆಂಟ್ ಇದೆ ನನಗೆ ಗೊತ್ತಿರೋ ತನಕ ನಮ್ಮ ಸಾಹೇಬ್ರು ಒಂದು 15-20 ದಿನದಲ್ಲಿ ನನಗೆ ಸ್ಯಾಂಕ್ಷನ್ ಮಾಡ್ತಾರೆ, ನಾವು ತಂದು ಗುದ್ಲಿ ಪೂಜೆ ಮಾಡ್ತೀವಿ. ಇಷ್ಟು ಮಾತ್ರ ನಮ್ಮ ಸರ್ಕಾರ ನಾವು ಸರ್ಕಾರ ಕೊಡ್ತೀವಿ. ಮತ್ತೆ ಎಲ್ರಿಗೂ 2-2 ಸಾವಿರ ಅದು ಅದೃಷ್ಟ. Thank you sir.
ಅಂದ್ರೆ ಸಾಮಾನ್ಯ ಜನ ಸರ್ ನಾವೆಲ್ಲ ಬಂದ್ರು ನಮ್ಮ ಅಣ್ಣ ತರ ಮನೆ ನಮ್ ಜನ ನಾವೇ ಅನ್ನಂಗೆ ಬೇರೆಯವರಲ್ಲ ಅನ್ನಂಗೆ ಬಂದ್ರು ಕುತ್ಕೊಂಡ್ರು. ನಮ್ ಜೊತೆನೆ ಎಲ್ಲಾ ಚಾಪೆ ಹಾಕಿದ್ರು, ಚಾಪೆ ಮೇಲೆ ನಾವೆಲ್ಲ ಕುತ್ಕೊಂಡಂಗೆ ಸರ್ ಬಂದು ಕುತ್ಕೊಂಡ್ರು ಸರ್. ಸಿಂಪಲ್ ಆಗಿ ಬಂದು ಕುತ್ಕೊಂಡ್ರು. ಕುತ್ಕೊಂಡು ನಿಮ್ ಸಮಸ್ಯೆ ಏನಮ್ಮ, ಏನಾಗ್ಬೇಕು, ನನ್ನಿಂದ ಏನನ್ನ ಸಹಾಯ ಬೇಕಾ, ಏನ್ ಬೇಕೋ ನೀವ್ ಕೇಳ್ರಿ, ನಾನ್ ನಿಮ್ಗೆ ಸಹಾಯ ಮಾಡ್ತೀನಿ ಅಂತ ಕೇಳಿದ್ರು ಸರ್. ಅದೇ ಊರಿನ ಸಮಸ್ಯೆ ಹೇಳ್ಕೊಂಡ್ರು, ದಾರಿ ಸಮಸ್ಯೆ ಹೇಳ್ಕೊಂಡ್ರು, ಸ್ಕೂಲ್ ಸಮಸ್ಯೆ ಹೇಳ್ಕೊಂಡ್ರು, ಎಲ್ಲ ಹೇಳ್ಕೊಂಡು ನಿಮ್ಗೆ ಏನೇನ್ ಬೇಕು ಅಂತ ಸರ್ ನಡ್ಕೊಂಡು ಹೋಗಿದ್ದಾರೆ ಸರ್. ಇವಾಗ ದಾರಿ ಇಲ್ಲ ಅಂತ ನಡ್ಕೊಂಡು ಹೋಗಿದ್ದಾರೆ, ನೋಡ್ಕೊಂಡ್ ಬರೋದಕ್ಕೆ ಬೇರೆ ಹೋದ್ರು ಈ ತರ ಯಾರು ಬಂದು ಈ ತರ ಕೇಳಿಲ್ಲ. ಕೇಳ್ಬಿಟ್ಟು ಸುಮ್ನೆ ಸರಿ ಬಿಡು ಅಂತ ಹೇಳಿ ಹೊರ್ಟೋಗ್ಬಿಟ್ರು ಸರ್.
ಮಾಡ್ತೀವಿ ಇದ್ ಮಾಡ್ತೀವಿ ಅಂತ ಹೋಗ್ತಾರೆ, ಅವ್ರು ಏನು ಮಾಡಲ್ಲ.
ಹೇಳ್ತಾರೆ ಯಾರು ಏನು ಸರ್ ಮಾಡಿಲ್ಲ, ಇಷ್ಟು ವರ್ಷಗಳಾಗೈತೆ ನಮ್ಮೂರ್ಗ್ ಬಸ್ ಬಂದಿಲ್ಲ, ಮತ್ತೆ ಇವಾಗ ಸ್ಕೂಲ್ ಇಲ್ಲ, ಮಕ್ಳೆಲ್ಲ ನಡ್ಕೊಂಡ್ ಹೋಗ್ಬೇಕು ಸರ್.
ಇವ್ರೆಲ್ಲ ಏನ್ ಪ್ರಕಾರ ನಡ್ಕೊಂಡವ್ರೆ.
1.5 ಕಿಲೋಮೀಟರ್ ಆಗುತ್ತೆ ಸರ್ ನಮ್ಮೂರ್ಗೆ. ಕಾಮ್ರೇಡ್ಹಳ್ಳಿ, ಬಿಕ್ಲಹಳ್ಳಿಯಿಂದ ಕಾಮ್ರೇಡ್ಹಳ್ಳಿಗೆ ನಡ್ಕೊಂಡು ಹೋಗ್ಬೇಕು. ಮಕ್ಳು ತಿನ್ನೋದಿಲ್ಲ ಸರಿಯಾಗಿ, ಬ್ಯಾಗ್ ಹೊತ್ಕೊಂಡು ಹೋಗೋದೇ ಕಷ್ಟ ಅಮ್ಮ ನಮ್ಗೆ ಅಂತಾರೆ ಸರ್. ಬಸ್ ಸೌಕರ್ಯ ಇರ್ಲಿಲ್ಲ, ಬಸ್
ಏನು ಹೇಳಿದ್ದಾರೆ ಈಗ ಬಸ್ ನಿಂತಿದೆ?
ಸರ್ ಬಂದಿತ್ತು, ಒಂದ್ ವಾರ ಬಂದಿತ್ತು, ಒಂದ್ 3 ತಿಂಗಳೇ ಬಂತು ಸರ್.
ಕೊಡ್ತೀವಿ ಅಂತ ಹೇಳವ್ರೆ.
ಮತ್ತೆ ಏನಾಯ್ತೋ ಗೊತ್ತಿಲ್ಲ.
ತಿಂಗಳಿಲ್ಲ, ಒಂದ್ ವಾರ ಬಂದಿತ್ತು ಅಷ್ಟೇ.
ಮತ್ತೆ ಇವಾಗ ಇಮಿಡಿಯೇಟ್ಲಾಗೆ ನಾಳೆ ಹಾಕ್ಸ್ಕೊಡ್ತೀರಮ್ಮ, ನಿಮ್ ಮಕ್ಳಿಗೆ ಏನ್ ಸಮಸ್ಯೆ ಆಗ್ದಂಗೆ ನಾವ್ ನೋಡ್ಕೊಂತೀವಿ ಅಂತ ಅಂದ್ಬಿಟ್ಟು ನಾಳೆ ಬಸ್ ಬರುತ್ತೆ ಅಂತ ಹೇಳಿದ್ದಾರೆ ಸರ್. ಮತ್ತೆ ಮುದುಕರಿಗೆ, ಮಕ್ಳಿಗೆ, ಅಂಗವೈಕಲರಿಗೆ ಅವ್ರಿಗೆಲ್ಲ ಪೆನ್ಷನ್ ಬಗ್ಗೆ ಮಾತಾಡಿದ್ರು. ಮತ್ತೆ ರೋಡ್ ಇಲ್ಲ, ಆ ರೋಡ್ಗೆ ಅವ್ರ ಬಗ್ಗೆ ನಾವು ಅವ್ರದ್ದು ಅಂದ್ರೆ ಜಮೀನು ಅವ್ರ ಹೆಸರಲ್ಲಿ ಇರೋದಕ್ಕೆ ಕೊಂಡ್ಕೊಳ್ಬೇಕಾದ್ರೆ ನಿಮ್ಗೆ ಮಾಡ್ಕೊಡ್ತೀನಮ್ಮ, ಸಮಸ್ಯೆ ಇಲ್ದಂಗೆ ನಾವು ಮಾಡ್ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ ಸರ್.
ಅವ್ರ ಕಾರ್ಯಕ್ಕೆ ಏನ್ ಹೇಳ್ತೀರಿ, ಪ್ರದೀಪ್ ಈಶ್ವರ್ ಅವರ ಕಾರ್ಯಕ್ಕೆ?
ಮುಂದೆನೂ ನಮ್ಗೆ ಅವರೇ ಬೇಕು ಅಂತ ಕೇಳ್ತೀವಿ ಸರ್.
ಅವರೇ ಬೇಕು.
ನಮ್ಗೆ ಅವು ಇಷ್ಟು ಸರಳವಾಗಿ ಈ ತರ ಹೇಳ್ಕೊಂಡು ಕೇಳ್ಕೊಂಡು ಇರೋದಂದ್ರೆ ಫಸ್ಟ್ ಮೈನ್ ಹೇಳ್ಬೇಕು ಅಂದ್ರೆ ಇವರೇ ಸರ್. ಒಬ್ಬೊಬ್ರು ಮುಟ್ಟೋದಿಲ್ಲ ಸರ್ ಈ ತರ ನಮ್ಮನ್ ಮಧ್ಯ
ಇವರೇ.
ಎಲ್ಲಕ್ಕೂ ಇವರೇ ಬೇಕು ಸರ್ ನಮ್ಗೆ. ಅಷ್ಟ್ ಹೇಳಕ್ ಇಷ್ಟಪಡ್ತೀವಿ ಸರ್ ನಾವು.
ಓಕೆನಾ?